Finally ಇವಾಗ ಡೆಲ್ಲಿಗೆ ಬಂದಿದ್ದೀವಿ. ಯಾವತ್ತಪ್ಪ ಇದು? 13ನೇ ತಾರೀಕು ಬೆಳಗ್ಗೆ 5:30 ಇಲ್ಲಿ ಡೆಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ನಿಜಾಮುದ್ದೀನ್ ಸ್ಟೇಷನ್ಗೆ ಹೋಗಬೇಕು. ಅಲ್ಲಿಂದ ಒಂದು ರೂಮ್ ಮಾಡಿ ಫಸ್ಟು ರೆಸ್ಟ್ ಮಾಡಬೇಕು. ಆಮೇಲೆ ನೋಡೋಣ, ಟೈಮ್ ಸಿಕ್ಕಿದ್ರೆ ಎಕ್ಸ್ಪ್ಲೋರು, ಇಲ್ಲಾಂದರೆ ನೈಟ್ 8:30 ಬೆಂಗಳೂರು ಟ್ರೈನ್ ಇದೆ, ಹತ್ತೋದು. ಇವಾಗ ತಿಂಡಿ ಮಾಡೋಕ್ಕೆ ಅಂತ ಆಚೆ ಬಂದಿದ್ದೀವಿ. ಇದು Delhi railway station opposite main road ಇದು. ಎಲ್ಲೋ ಹೋಗಿದ್ರಲ್ಲಪ್ಪ ಅವರು ತಿಂಡಿ ಮಾಡೋಕ್ಕೆ, ಅಲ್ಲಿ ಹೋಗ್ತಾವ್ರು ಮುಂದೆಗಡೆ. ಡೆಲ್ಲಿಯಲ್ಲಿ ನಮ್ಮ ಸಂಡೇ ಬಜಾರ್ ಕಾಟನ್ ಪೇಟ್ ರೋಡ್ ಇದೆಯಲ್ಲ, ಹಂಗಿದೆ ನೋಡಿ ಇದು. ಅಲ್ವೇನಾ? ನಮ್ಮ ಸಂಡೇ ಬಜಾರು ಮತ್ತು ಕಾಟನ್ ಪೇಟೆ ರೋಡು.
ಮಚ್ಚುವರ್ ಬಜಾರು ಎಲ್ಲ ಇಲ್ಲೇ ಐತೆ ಅಪ್ಪ.
ಹಾಂ,
ಈ ಡೆಲ್ಲಿ ಸಂಡೆ ಬಜಾರ್ ಅನ್ಕೊಂಡ್ಬಿಟ್ಟಿರ. ಈ ಬೋರ್ಡ್ ತೋರ್ಸು.
ಓಕೆ, ಇವಾಗ ಡೆಲ್ಲಿಲಿ ಔಟಿಂಗ್ ಸ್ಟಾರ್ಟಿಂಗ್ ಮಾಡಿದ್ದೀವಿ. ಎಲ್ಗೂ ಫಸ್ಟ್ ಜಾಗ ಹೋಯ್ತಾರೆ ಇವಾಗ
ಇಂಡಿಯಾ ಗೇಟ್.
ಅಂತ ಅನ್ಕೊಂಡಿದ್ದೀವಿ. ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. Hi friend,
First India Gate ಹೋಗ್ತಾ ಇದೀವಿ.
ಆಮೇಲೆ ನೋಡೋಣ ಯಾವುದೇ ಅಲ್ಲಿಂದ ನಿಯರ್ ಬೈ ಆಗುತ್ತೆ ಅಲ್ಲಿ ಹೋಗೋಣ.
ಆದ್ರೆ ನಮ್ ರೆಡ್ ಫೋರ್ಟ್ ಏನ್ ಕೊಟ್ಟಿದ್ವಿ ಅದನ್ನ ಬರ್ಸ್ಕೊಂಡ್ ನೋಡ್ಬೇಕು ವಾಪಸ್.
ಹಲೋ ಹಲೋ,
ಫ್ರಂಟಲ್ಲಿ ಮಾತ್ರ ರೆಡ್ ಫೋರ್ಟ್ ಆಗಿದೆ, ಬ್ಯಾಕ್ ಸೈಡಲ್ಲಿ ಬ್ಲ್ಯಾಕ್ ಫೋರ್ಟ್ ಆಗ್ಬಿಟ್ಟಿದೆ.
ಹಾ.
ಫೈನಲಿ ಇವಾಗ ಡೆಲ್ಲಿ ಮೆಟ್ರೋ ರೀಚ್ ಆಗಿದ್ದೀವಿ. ಮೆಟ್ರೋಯಿಂದ ಟ್ರಾವೆಲ್ ಮಾಡೋಣ ಅಂತ, ಎಲ್ಲ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಫಸ್ಟ್ ಅದೇ ಇಂಡಿಯಾ ಗೇಟ್ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಡೆಲ್ಲಿ ಮೆಟ್ರೋದಲ್ಲಿ ಇವಾಗ ಈ ಥರ ಕಾಯಿನ್ ಗೀನ್ ಇಲ್ಲ ಗುರು, ಈ ಥರ ಒಂದು ರೆಸಿಪ್ಟ್ ಕೊಡ್ತಾರೆ ಟಿಕೆಟ್ ತೊಗೊಂಡಿರೋದಕ್ಕೆ. 20 ರೂಪಾಯಿ ತೊಗೊಂಡ್ರು ಇಲ್ಲಿಂದ ಇಂಡಿಯಾ ಗೇಟ್ಗೆ. ಇದೇ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ಎಂಟ್ರಿ ಆಗ್ತಾರೆ. ನಮ್ಮ ಥರ ಕಾಯಿನ್ ಗೀನ್ ಎಲ್ಲ ಇಲ್ಲ ಇಲ್ಲಿ. ಮೆಟ್ರೋ ನೋಡಿ, ಮೆಟ್ರೋ ಒಳಗಡೆ ನಮ್ಮದೇ ನಮಗಿಂತ ಡಬಲ್ ಇದೆ. ಬಟ್ ನಮ್ಮಷ್ಟು ನೀಟ್ನೆಸ್ ಅಂತೂ ಮೇಂಟೈನ್ ಮಾಡಿಲ್ಲ ಒಳಗಡೆ. ಮೇ ಬಿ ಕ್ರೌಡ್ ಜಾಸ್ತಿ ಇರೋದ್ರಿಂದ ಆಗಿಲ್ಲ ಅನ್ಸುತ್ತೆ.
ನೋಡಿ, ಎದುರುಗಡೆನೇ ರಾಜ್ಯಸಭೆ ಇರೋದು, ಅದೇ ಇಂಡಿಯಾ ಗೇಟು. ಇವಾಗ ಅಲ್ಲಿಗೆ ಹೋಗ್ಬೇಕು ಇಂಡಿಯಾ ಗೇಟ್ ಹತ್ರ. ಫೈನಲಿ ಇಂಡಿಯಾ ಗೇಟ್ ಹತ್ರ ಬಂದಿದ್ದೀವಪ್ಪ. ಸತತವಾಗಿ ಎಷ್ಟೋ ವರ್ಷಗಳಿಂದ ನೋಡ್ಬೇಕಾಗಿದ್ದ ಜಾಗಗಳನ್ನ ಇವಾಗ ನೋಡ್ತಾ ಇದ್ದೀವಿ. ನೋಡಿ ಹೇಗಿದೆ. ಈ ಕಡೆ ನೋಡಿದ್ರೆ ಸೇಮ್ ನಮ್ಮ ಬೆಂಗಳೂರು ಕಬ್ಬನ್ ಪಾರ್ಕ್ ಥರ ಕಾಣಿಸುತ್ತೆ ಈ ಕಡೆ ಎಲ್ಲ, ಬಟ್ ರೋಡ್ ಹಿಂಗಿಲ್ಲ. ನೋಡಿ ಇಂಡಿಯಾ ಗೇಟ್ ವ್ಯೂ ಇದು. ಆ್ಯಕ್ಚುಲಿ ಅಂದರೆ ಇನ್ನೂ ಮುಂದೆ ಬಿಡೋರು ಅನಿಸುತ್ತೆ, ಬಟ್ ಇವತ್ತು ಯಾಕೋ ಬಿಡ್ತಾ ಇಲ್ಲ. ಯಾಕೆಂದರೆ ಪಾರ್ಲಿಮೆಂಟಲ್ಲಿ ಏನೋ ಮೀಟಿಂಗ್ ನಡೀತಾ ಇದೆ ಅಂದ್ಬಿಟ್ಟು ಫುಲ್ ಹೈ ಸೆಕ್ಯೂರಿಟಿ ಇರೋದ್ರಿಂದ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರ್ಗೆ ಹೇಳ್ತಾ ಇದ್ದೀನಿ. ವರ್ಲ್ಡ್ ವಾರ್ 1 ಮತ್ತು ಆಂಗ್ಲೋ ಅಫ್ಘಾನ್ ವಾರ್ ನಡೆದಾಗ ನಮ್ಮ ಭಾರತದ ಯೋಧರು ಇದಾದಾಗ ತೀರ್ಕೊಂಡಾಗ ಅವ್ರಿಗೋಸ್ಕರ ಅವ್ರ ನೆನಪಿಗಾಗಿ ಕಟ್ಟಿದಂಥ ಇಂಡಿಯನ್ ಗೇಟ್ ಇದು.
ಏ ಹೋಗ್ಬೋದು ಆ ಕಡೆ, ನಾವು ಬರ್ರಿ ಹೋಗೋಣ.
ಎಡ್ವಿನ್ ಲೂಟಿನ್ಸ್ ಅಂತ ಕಟ್ತಾ ಅವರು ಡಿಸೈನ್ ಮಾಡಿದ್ದನ್ನ
ಹೆಂಗೋಯ್ತ್ಯಾ?
ಆ ಕಡೆ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು ಹಿಂಗೋ.
ಹೆಂಗಿದೆ ಬಾ, ಇಲ್ಲಿ ಎಲ್ಲಿದ್ಯಾ?
ಬಿಡ್ತಾ ಇದ್ದಾರೆ. ಬಟ್ ಏನಂದ್ರೆ ಇಲ್ಲಿ ಬಿಡ್ತಾ ಇಲ್ಲ, ಆ ಕಡೆ ಸುತ್ತಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡಿ ಅಲ್ಲೆಲ್ಲ ಕ್ರೌಡ್ ಇದೆಯಲ್ಲ, ನೋಡೋಣ. ಅಲ್ಲಿ ಅದು ಬಿಟ್ಟರೆ ಹತ್ರದಿಂದ ವ್ಯೂ ಗುರು. ನೋಡಿ ಸಪ್ರೇಟ್ ಅಂಡರ್ ಪಾಸ್ ಮಾಡಿಸಿದ್ದಾರೆ. ಈ ಥರ ಮಾಡಿಸ್ಬೇಕು, ರೋಡ್ ಕ್ರಾಸಿಂಗ್ ಸಮಸ್ಯೆ ಆಗುತ್ತೆ ಪಬ್ಲಿಕ್ಗೆ ಅಂದ್ಬಿಟ್ಟು ಹಿಂಗೆ ಬಿಡ್ತಾ ಇದ್ದಾರೆ. ಹಿಂಗಿಂದ ಹೋಗೋದು, ಹಿಂಗೆ ಚೆಕಿಂಗ್ ಮಾಡಿ ಆಮೇಲೆ ಆ ಕಡೆ ನಿಯರ್ಲಿ ಇದು ಹತ್ರ ಹೋಗ್ತೀವಿ, ಗೇಟ್ ವೇ ಆಫ್ ಇಂಡಿಯಾ ಹತ್ರನೇ ಬಿಡ್ತಾರೆ. ಮೆಟ್ರೋ ಗುರು ಒಳಗಡೆಯಿಂದ ಬಂದ್ವಿ, ಇದೇ ಫುಲ್ ನಿಯರ್ ಬೈ, ಆರಾಮಾಗಿ ಬಿಡ್ತಾ ಇದ್ದಾರೆ. ಆರಾಮಾಗಿ ಬಂದರೆ ಬರ್ಬೋದು. The gateway of India. Crowd ಇದ್ದಾರೆ, ಹೆವಿ ಕ್ರೌಡ್ ಇದ್ದಾರೆ. ನೋಡಿ ಗೇಟ್ ಮುಂದೆಗಡೆ ಮಾಡಿರೋದು ಈ ಥರ ಒಂದು ಲಾನ್ ಥರ ಮಾಡಿ ವಾಟ್ರದ್ದು ಏನೋ ಯೂಟಿಲೈಸ್ ಮಾಡ್ಕೋಬೇಕು ಜಾಗಗಳು. ನಮ್ಮ ಜಾಗಗಳು ಬಿದ್ದಿರ್ತವೆ, ಯೂಟಿಲೈಸೇ ಮಾಡಲ್ಲಪ್ಪ.
ಜನದಲ್ಲಿ ಬರಕ್ಕಾಗಲ್ಲ, ಬುಕ್ಕಿಂಗ್ ಆಗಿದೆ, ಬರಕ್ಕಾಗಲ್ಲ ಐತೆ.
ಓಕೆ, ನೆಕ್ಸ್ಟ್ ಪ್ಲೇಸ್ ಕುತುಬ್ ಮಿನಾರ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಮುಂದೆ ಕೂತಿರೋ ದೊರೆಗಳು ವೀಡಿಯೋ ಮಾಡಿ ಅಂತಂದ್ರು. ಸರ್ ನೋಡಿ ಸರ್, ತೋರಿಸಿ.
ಚಂದು
ಹೋಗ್ತಾ ಇದೀವಿ. ಬಟ್ ಪರವಾಗಿಲ್ಲ, ಆಟೋದಲ್ಲಿ ಮುಂದೆ ಕುಣಿಸ್ಕೊಂಡು ಹೋಯ್ತಾರೆ ಗುರು ಸಿಟಿಲಿ. ನಮ್ದ್ರಲ್ಲಿ ಹೊಡೆದ್ರೆ ಗೊತ್ತಲ್ಲ, ಜಗ್ಗೇಶ್ ಫಿಲಮ್ ನೋಡಿದಿರಲ್ಲ, ಕೊಟ್ರೆ ಮತ್ತೆ ಬಾರ್ಸಿದ್ರೆ ಲಾಟಿಲಿ.
ಚಂದು ಜಾಸ್ತಿ ಆಯ್ತು ನಿಂದು ಅಂತ.
ಚಂದು, ನಂದು ನಿಂದು ಯಾವಾಗ ಚಂದು?
ಆಯ್ತು.
ನೈಟ್
ಇವತ್ತು ನೈಟಾ?
ಇವತ್ತಾಗಲ್ಲ.
ಇವನೇ ವಾಯ್ಸು.
ಅಯ್ಯೋ ಪಾಪ ನನ್ನ ಮಗನೇ.
ನೋಡಿ, ಡೆಲ್ಲಿ ಮೆಟ್ರೋ ಇದು. ಕುತುಬ್ ಮಿನಾರ್ಗೆ ಹೋಗ್ತಾ ಇರೋ ಜಾಗ ಇದು.
ಏನು? ಅವರು ಯಾರಿಗೆ?
ಕಾರ್ನ್ ತಿನ್ನೋಣ ಅಂತ ಬಂದಿದ್ದೀವಿ.
ಹಾ,
ಯಾವ ರೋಲ್ ಐತಿ ಇದು?
ಯಾವ್ದು ಗುರು ನಿನಗೆ?
ಓ ಹಳೇದು, ಅವಾಗ ನಿನ್ ಜೊತೆಲಿ ಇದ್ನಲ್ಲ.
ರೋಲ್ ಅದು. ये क्या है भाई? Cream roll.
Cream roll ಇದು.
ये क्रीम रोल दे दो उसको. हाँ, ನಿಮಗೆ
ನನಗೆ ಇದು ಹೇಳ್ಬಿಡು, ಯಾವುದಪ್ಪ ಅದು?
ಹಾ
Butter plain salted,
ये क्या है इधर?
ಹಾ
chilli garlic, peri peri.
chocolate का दे. ಯಾವ್ದು ಹೇಳು ಬೇಗ.
ಪೆರಿ ಪೆರಿನೇ ಹೇಳು.
ಬೈ ಕಾರ್ನ್ they ದೋ ಪೆರಿ ಪೆರಿ.
ಇವಾಗ ಕುತುಬ್ ಮಿನಾರ್ಗೆ ಹೋಗ್ತಾ ಇದೀವಿ. ಮೆಟ್ರೋ ಇಂದ ಇಳಿದು ಒಂದು ಸ್ವೀಟ್ ಕಾರ್ನ್ ತಿಂದು ಅಲ್ಲಿಂದ.
ನಿಮ್ ಮುಂಚೆನೆ ನೋಡಿದ್ರೆ ನಾವ್ ತೋರಿಸ್ತಾ ಇದ್ವಿ, ಇವನ್ ಮುಂಚೆ ಮಾಡಿಲ್ಲ, ಅದಕ್ಕೆ ತಗೊಂಡಿರೋದ್ ಮಾಡಿದ್ಯಾ?
ಮಾಡಿದ್ದೀನಿ ಗುರು, ಮಾಡಿದ್ದೀನಿ. ತಗೊಂಡಿರೋದು ಮಾಡಿಲ್ಲ, ಅಲ್ಲಿ ಇದ್ರಲ್ಲಿ ಮಾಡಿದ್ದೀವಿ. ಇಲ್ಲಿಂದ ಆಟೋ ತಗೊಂಡು ಅಂಕಲ್ ನೋಡಿ
ನಮಸ್ಕಾರ. ಇಲ್ಲಿ ಬರೀ ಕಣ
ಟಿಕೆಟ್ ಕೌಂಟ್ರಪ್ಪ ಕುತುಬ್ ಮಿನಾರ್ಗೆ ಆ ಕಡೆ ಎದುರುಗಡೆ ಹೋಗ್ಬೇಕು. ಇಲ್ಲಿ ಟಿಕೆಟ್ ಕೌಂಟರ್. ಯಾವತ್ತು ಇವತ್ತು ನಾವು ಬಂದಿರೋದು ಗುರುವಾರ. ಜನ ಅವರೇ. ಫಾರಿನರ್ಸ್ಗೆ 600, ನಮಗೆ 40 ರೂಪಾಯಿ. ATM debit ಕಾರ್ಡಲ್ಲಾದರೆ 35 ರೂಪಾಯಿ ಒಬ್ಬೊಬ್ರಿಗೆ. ಎಂಟ್ರಿ ಇದು ಚೆಕಿಂಗ್ದು ಕುತುಬ್ ಮಿನಾರ್ದು
ನಾವು ಒಳಗಡೆ ಒಪ್ಪಲ್ಲ, ಅದಕ್ಕೆ ಅಲ್ಲಿ ಹೋದ.
ಎಂಟ್ರಿ ಗುರು ಇದು. ಹಿಂಗಿಂದ ಎಂಟ್ರಿ ಆಗಿ ಹಂಗೆ ಹೋಗ್ಬೇಕು. ಜೀವ ನೀನೇ ಕಾಣಿಸ್ತಾ ಇದೆಯಾ ಕುತುಬ್ ಮಿನಾರ್?
ಹಾರ್ಡ್ ಕಾಪಿ.
ಹತ್ರಕ್ಕೆ ಹೋಗೋಣ ಬನ್ನಿ, ಅಲ್ಲಿಂದ ಇನ್ ಡೀಟೇಲ್ ಆಗಿ ನೋಡೋಣ.
ಹಾ, ಹೌದು, ಫ್ರೀ, ಹೌದು, ಸಾಫ್ಟ್ ಕಾಪಿ.
ನೋಡಿ, ಫೈನಲಿ ಬಂದಿದ್ದೀವಿ ಕುತುಬ್ ಮಿನಾರ್ ಹತ್ರ. ಇಲ್ಲಿ ಸ್ವಲ್ಪ ಬಿಸಿಲು ಇದೆ. ನಮ್ಮ ಇಂಡಿಯಾದ ಓಲ್ಡೆಸ್ಟ್ ಮಾನ್ಯುಮೆಂಟ್. ಹೆಚ್ಚು ಕಮ್ಮಿ ಇದು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು 1199ರಲ್ಲಿ. ಎಷ್ಟು ವರ್ಷ, 1000 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಬಟ್ ಒಬ್ಬ ಮುಸ್ಲಿಮಿಗರು ಮಾಡಿದ್ದು, ಕುತುಬ್ ಉದ್ದೀನ್ ಅಬಾಕ್ ಅಂತ ಏನೋ ಇದೆ ಅನ್ಸುತ್ತೆ ನೇಮು, ಯಾವಾಗೋ ಓದಿದ್ದು. ಅದೇ ನೋಡಿ, ರೆಡ್ ಸ್ಯಾಂಡ್ ಅಪ್ಪ, ರೆಡ್ ಸ್ಯಾಂಡು ಮತ್ತು marble sand, sorry red sand ಮಾರ್ಬಲಲ್ಲಿ ಕಟ್ಟಿರೋದು. ನೋಡಿ, ಇದು ಹತ್ತಿರದಿಂದ ವ್ಯೂ. ಇಲ್ಲಿ ಬಿಸಿಲು ಕಮ್ಮಿ ಅಂದರೆ ಕರೆಕ್ಟಾಗಿ ವ್ಯೂ ಬರುತ್ತೆ.
ಫ್ಲೈಟೇ ಹೋಗ್ತಾ ಇದೆ ನೋಡಿ. ಎಲ್ಲೋದ್ರಪ್ಪ ನಮ್ಮ ಹುಡುಗರು? ಕಾಣಿಸ್ತಲ್ಲ, ಎಲ್ಲ ಫೋಟೋದಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ. ನಾವು ಹೋಗ್ತಾ ಇರ್ತೀವಿ. ಆಲ್ಮೋಸ್ಟ್ ಉರ್ದುಲೇ ಬರ್ದಿದೆ. ಇವಾಗ ಬ್ಯಾಕ್ ಎಂಡ್ ಹೋಗೋಣ, ಕುತುಬ್ ಮಿನಾರ್ ಬ್ಯಾಕ್ ಸೈಡು. ಹಳೆ ಕಲ್ಲಿನ ಗುರು, ದಾಳಿ ಮಾಡಿರೋದೆಲ್ಲ ಇದೆ, ಅರ್ಧಂಬರ್ಧ ಹೊಡೆದಾಕಿರೋದು. ಅಲ್ಲಿ ಯಾವುದೋ ಆ ಕಡೆ ಫುಲ್ಲು ಕಲ್ಲಿಂದ ಇದೆ. ಇದು ಗುರು ಫೋಟೋ ತೆಗಿಯೋದು ಅಂದರೆ ಹಿಂಗೆ ತೆಗಿಬೇಕು ಫೋಟೋ. ಈ ಸುಂದ್ರಂದೇ ಫೋಟೋ ತೆಗಿತಾರೆ. ಓಹೋ, ಒಂದು ಯಾವುದೋ ಅವರ ಬ್ರಿಡ್ಜ್ ಅಂದ್ಬಿಟ್ಟು ಎಲ್ಲರೂ ಇಲ್ಲಿ ಪೋಸ್ಟ್ ಕೊಡ್ತಾರೆ.
थोड़ा साइड हो जाइए।
ಏನಿಲ್ಲಪ್ಪ, ಎಲ್ಲ ಬರೀ ಕಲ್ಲೇ. ಈ ಕಲ್ಲು ಚಿತ್ರದುರ್ಗ ಕಲ್ಲಿನ ಕೋಟೆ ನೋಡ್ಬೋದಾಗಿತ್ತು ಅನ್ಸುತ್ತೆ. Qutub archaeological area showing different periods of construction. But ಏನು ಕ್ಲೀನ್ ಮಾಡಿಲ್ಲ, ಏನೇನಾಗಿದೆ ಎಲ್ಲ ಹಂಗಂಗೆ ಇದೆಯಪ್ಪ.
ಯಾವತ್ತಿದ್ರು ಅವ್ರು ಗಲೀಜ್ ಮಕ್ಳ ಬಾ. ಗಲೀಜ್ಗಳು ಯಾವತ್ತಿದ್ರು ಗಲೀಜ್ಗಳು.
ಏನೇನಿದೆ ಅಂತ. ಕುತುಬ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರು.
ನಡಿ ನಡಿ ಹೋಗೋಣ.
ಹಾ, ಪರವಾಗಿಲ್ಲ ಮಚ್ಚ.
ಕನ್ನಡದವರ?
ಹೌದು.
ನೀವು ಬ್ಯಾಂಗ್ಳೂರ್ ಸರ್?
ವಾಪಸ್ ಮೆಟ್ರೋ ಹೋಗ್ತಾ ಇದೀವಿ, ಕುತುಬ್ ಮಿನಾರ್ ಮೆಟ್ರೋಗೆ. ಪರವಾಗಿಲ್ಲ ಗುರು, ಎಲ್ಲಾದ್ರಲ್ಲೂ ಮುಂದೆ ಕೂತ್ಕೊಂಡು ಹೋಗ್ಬೋದು. ಇವಾಗ ನಾನೇ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇದೊಂದು ಜಾಗ ಬಂದಿದ್ದೀವಿ, ಫುಲ್ಲು ಬ್ರ್ಯಾಂಡೆಡ್ ಕ್ಲಾತ್ಸು. ಈ ಮಾಲ್ ಹೆಂಗಿದೆ ಹಂಗೆ ಒಂಥರ ಸ್ಟ್ರೀಟ್ ಥರ ಮಾಡಿದ್ರು. ಇಲ್ಲಿಂದ ಫುಲ್ಲು ಆ ಬಿಲ್ಡಿಂಗು ಆ ಕಡೆ ಕಾಣಿಸ್ತಾ ಇದೆಯಲ್ಲ ದೂರ, ಅಲ್ಲೂ ಅಲ್ಲೇ ಇದೆ, ಎಲ್ಲ ಬ್ರ್ಯಾಂಡೆಡ್ ಕ್ಲಾತ್ಸ್ ಇದೆ. ಡೆಲ್ಲಿ ಇದು ಕ್ಯಾನಾಟ್ ಪ್ಲೇಸ್ ಅಂತಲೂ ಏನೋ ಇದೆಯಪ್ಪ, ಇದು ಹೆಸರು ಏನೋ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಗೊತ್ತಾಗ್ತಾ ಇಲ್ಲ. CONNAUGHT ಅಂತ ಏನೋ ಇದೆ.
ನೋಡಿ, ಫುಲ್ ಎಲ್ಲ ಬ್ರ್ಯಾಂಡ್, ಪೂಮಾ, ವ್ಯಾನುಸೆನ್ನು, ಲೂಯಿಸ್ ಫಿಲಿಪೆ.
ಅಂದ್ರೆ
ಫೈನಲಿ ನನ್ನ ಟೋಟಲ್ ವ್ಲಾಗ್ನ ಎಂಡ್ ಮಾಡೋ ಸಮಯ ಬಂದಿದೆ. ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಕಂಪ್ಲೀಟ್ ವ್ಲಾಗ್ಗಳು, ಫುಲ್ ಡೀಟೇಲ್ ವ್ಲಾಗ್ಗಳು ಅಪ್ಲೋಡ್ ಮಾಡಿದ್ದೀನಿ. ಅಯೋಧ್ಯೆದು, ವಾರಣಾಸಿದು, ಮತ್ತು ಪ್ರಯಾಗ್ರಾಜ್ ಕುಂಭಮೇಳದು,
ಡೆಲ್ಲಿದು.
ಡೆಲ್ಲಿದು.
ಡೆಲ್ಲಿಲಿ ಓಡಾಡಿರೋದು.
ಡೆಲ್ಲಿಲಿ ಓಡಾಡಿರೋದಲ್ಲ, ಓಡಾಡಿರೋದು, ತಿಂದಿರೋದು, ಉಗ್ದಿರೋದು, ಬೈದಿರೋದು ಎಲ್ಲಾನು ಸೇರಿ ಮಾಡ್ತಾ ಇದೀವಿ. ಇನ್ನ ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ ಲೈಕು, ಶೇರು, ಕಮೆಂಟ್ ಎಲ್ಲ ಮಾಡಿರಿ.